Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂತಂದರೆ, ಇದು ಕೂಡ ಅಷ್ಟೇ ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಅಂತಲೇ ಹೇಳ್ಬೋದು. ಸೊ ಈಗ varamahalakshmihabba ಬರ್ತಾ ಇರೋದ್ರಿಂದ ಇನ್ನೇನು ಒಂದು 15 ದಿನ ಇದೆ ಅಷ್ಟೇ. 15 ದಿನ ಕೂಡ ಇಲ್ಲ, 15 ದಿನ ಇದೆ ಹತ್ತತ್ರ. ಸೊ ಅಷ್ಟು ಬೇಗ ಬಂದೇ ಬಿಡುತ್ತೆ ಹಬ್ಬ. ಸೊ ಹಬ್ಬಕ್ಕೆ ಏನೆಲ್ಲ ಪ್ರಿಪ್ರೇಷನ್ಸು ಎಲ್ಲ ಕೇಳ್ತಾ ಇದ್ದೀರಾ, ನೀವು ಯಾವಾಗ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀರಾ ಅಂತೆಲ್ಲ. ಸೊ ಆ್ಯಕ್ಚುಲಿ ನಾನು ಮನೆ ಕ್ಲೀನ್ ಮಾಡಬೇಕು ಅಂದ್ಕೊಂಡಿರೋದು ಸಂಡೇ. ಸೊ 2 ಸಂಡೇ ಬರುತ್ತಲ್ವಾ, ಸೊ 2 ಸಂಡೇ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದು ಸಂಡೇ ಪೂರ್ತಿ ರೂಮೆಲ್ಲ ಏನಿದೆ ರೂಮೆಲ್ಲ ಪೂರ್ತಿ ಕ್ಲೀನ್ ಮಾಡ್ಕೊಂಡು ಬಿಡೋಣ. ರೂಮು ಮತ್ತು ಹಾಲು ಒಂದು ಸಂಡೇ ಕ್ಲೀನ್ ಮಾಡ್ಕೊಳ್ಳೋದು. ಆಮೇಲೆ ಸೆಂಟರ್ ಇರೋ ಡೇಸ್ ಎಲ್ಲನೂ ಬೆಡ್ಶೀಟ್ಸು ಅದೆಲ್ಲ ಒಗಿಬೇಕಲ್ವ, ಸೊ ಅದೆಲ್ಲ ಒಂದು ಸ್ವಲ್ಪ ಇನ್ನೇನು ಹಬ್ಬ ಬರ್ತಾ ಇದೆ ಅನ್ನೋ ವೀಕಲ್ಲಿ, ಆ ವೀಕಲ್ಲಿ ಸ್ವಲ್ಪ ಬೆಡ್ಶೀಟ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಮತ್ತು ಇನ್ನೊಂದು ಸಂಡೇ ಬರುತ್ತಲ್ವ, ಸೊ ಇನ್ನೊಂದು ಸಂಡೇ ಅಂದರೆ ಆ ಹಬ್ಬದ ವಾರದ ಸಂಡೇ ಬರುತ್ತಲ್ಲ, ಆ ಸಂಡೇ ಕಿಚನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಕ್ಲೀನ್ ಮಾಡಲೇಬೇಕಲ್ವ, ಹಾಗೆ ಬಿಡೋಕ್ಕಾಗಲ್ಲ, ಕ್ಲೀನ್ ಮಾಡಿಬಿಟ್ಟೆ ಹಬ್ಬ ಮಾಡಬೇಕು. ಸೊ ಇಲ್ಲಾಂದರೆ ಏನೋ ಮನ್ಸು ನಮಗೆ ಒಂಥರ ಇರುತ್ತೆ, ಮನಸ್ಥಿತಿ ಸರಿ ಇರೋದಿಲ್ಲ. ಅದಕ್ಕೋಸ್ಕರ ಆವತ್ತೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನೋಡೋಣ, ಇನ್ನು 8ನೇ ತಾರೀಕುವರೆಗೂ ಟೈಮ್ ಇದೆ ಅಲ್ಲ, ಅಷ್ಟರೊಳಗಡೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಲೇಬೇಕು. ಇನ್ನು ಸೆಂಟ್ರಲ್ಲಿ ಲೀವ್ ಏನಾದರೂ ಹಾಕಿಬಿಟ್ಟು ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ 8ನೇ ತಾರೀಕು ನಮ್ಗೆ ಆಫೀಸ್ ಇದೆ. ಸೊ ಆವತ್ತು ಲೀವ್ ಹಾಕಬೇಕು ಅಂತ, ಲೀವ್ ಹಾಕಲೇಬೇಕು. 8ನೇ ತಾರೀಕು ಹಬ್ಬ ಇರೋದ್ರಿಂದ ಅವತ್ತು ಕಂಪ್ನಿ ಕಡೆಯಿಂದ ಏನು ಲೀವ್ ಇಲ್ಲ, ಅವತ್ತು ಆಫೀಸ್ ಇದೆ. ಇನ್ನು ಅವತ್ತು ಲೀವ್ ಹಾಕಲೇಬೇಕಲ್ವ, ಇನ್ನು ಹಿಂದೆ ಮತ್ತೆ ಲೀವ್ ಹಾಕೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಆಫೀಸ್ ಕೆಲಸನೂ ನೋಡ್ಕೋಬೇಕು, ಮನೆ ಕಡೆನೂ ನೋಡ್ಕೊಬೇಕು, ಹಬ್ಬಗಳು ಮಾಡಬೇಕು, ಎಲ್ಲದನ್ನು ಮೇಂಟೈನ್ ಮಾಡಬೇಕು, ಎಲ್ಲದನ್ನೂ ಬ್ಯಾಲೆನ್ಸ್ ಮಾಡಬೇಕು. ಸೊ ಅದೇ ಅಲ್ವಾ ನಮಗೆ ದೊಡ್ಡ ಟಾಸ್ಕು, ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅದರಲ್ಲೂ varamahalakshmihabba ಅಂತಂದರೆ ಮಿಸ್ ಮಾಡೋ ಹಾಗೆ ಇಲ್ಲ. ಎಷ್ಟೇ ಪ್ರಾಬ್ಲಮ್ ಇದ್ದರೂ, ಎಷ್ಟೇ ಕಷ್ಟಗಳಿದ್ದರೂ ಕೂಡ ಸೊ ಅದು ವರ್ಷ ವರ್ಷ ಮಾಡ್ತಿದ್ದಂಗೆ, ನಾವು ಈ ವರ್ಷ ಮಾಡ್ತಿದ್ದಂಗೆ ಬರೋ ವರ್ಷ ಅಷ್ಟೊತ್ತಿಗೆ ನಮಗೆ ಏನಾದರೂ ಒಂದು ಒಳ್ಳೆಯದು ಹಾಗೆ ಆಗುತ್ತೆ ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ವರ್ಷ ವರ್ಷ ಕೂಡ ಏನಾದರೂ ಒಂದು ದೇವ್ರಿಗೆ ಅಂತ ದೇವ್ರ ಮನೆಗೆ ಏನಾದ್ರು ಒಂದು ತಗೊಳ್ಳೋದು, ಅಥವಾ ಏನಾದರೂ ಒಂದು varamahalakshmihabbaಕ್ಕೆ ಅಂತ ಹೇಳ್ಬಿಟ್ಟು ನಾವು ಎತ್ತಿಟ್ಕೊಂಡು ಏನಾದ್ರು ಒಂದು ತಗೊಳ್ಳೋದು, ಈ ರೀತಿ ಎಲ್ಲನೂ ಒಂಥರ ಒಂದ್ಗೂಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದು ಒಂದು ಹೆಣ್ಮಕ್ಳಿಗೆ ಫೇವ್ರೇಟ್ ಹಬ್ಬ. ಎಷ್ಟೇ ಕಷ್ಟ ಬಂದರೂ ಪರವಾಗಿಲ್ಲ, ಈ ಹಬ್ಬನ ಮಾಡಲೇಬೇಕು ಅಂತ ಹೇಳಿ ಸುಮಾರು ಜನ ಹೆಣ್ಮಕ್ಳು ಆ ಹಬ್ಬನ ಮಾಡ್ತಾರೆ, ಎಷ್ಟೇ ಪ್ರಾಬ್ಲಮ್ಸ್ ಇದ್ದರೂ ಕೂಡ. ಕೆಲವೊಬ್ಬರಿಗೆ ಏನಂತಂದರೆ ಮಂತ್ಲಿ ಪ್ರಾಬ್ಲಮ್ಸ್ ಇದ್ದಾಗ ಏನು ಮಾಡೋದು, ಹಬ್ಬ ಮಾಡಬೇಕಾ ಬೇಡವಾ ಅಂತ ಹೇಳ್ತಾರೆ. ಮಂತ್ಲಿ ಪ್ರಾಬ್ಲಮ್ಸ್ ಇರುವಾಗ ಹಬ್ಬ ಮಾಡಬೇಕಾ ಬೇಡವಾ ಅಂತ ನನ್ನ ಪರ್ಸ್ನಲಿ ಕೇಳೋದಾದರೆ, ಏನಂತಂದರೆ ಇವಾಗ ನಾರ್ಮಲಾಗಿ ಬೇರೆ ಇವಾಗ ನಾರ್ಮಲಾಗಿ ಈ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿರ್ಬೋದು, ವಿಷ್ಣುಗೆ ಸಂಬಂಧಪಟ್ಟ ಪೂಜೆ ಆಗಿರ್ಬೋದು, ಶಿವನಿಗೆ ಸಂಬಂಧಪಟ್ಟ ಪೂಜೆ ಆಗಿರ್ಬೋದು, ಈ ರೀತಿ ಎಲ್ಲ ಮಾಡಬೇಕಾದ್ರೆ ತುಂಬ ಕಟ್ಟುನಿಟ್ಟಾಗಿರಬೇಕು, ಹೆಣ್ಮಕ್ಳು ಪೂಜೆಯಲ್ಲೆಲ್ಲ ಭಾಗವಹಿಸ್ಬಾರ್ದು ಅಂತೆಲ್ಲನೂ ಹೇಳ್ತಾರೆ. ಅದೇ ಈ ರೀತಿ ಹೆಣ್ಮಕ್ಳು ಹೆಣ್ಣು ದೇವ್ರುಗಳಿಗೆ ನಾವು ಪೂಜೆ ಮಾಡಬೇಕು ಅಥವಾ ಹೆಣ್ಣು ದೇವಸ್ಥಾನಗಳಿಗೆ ಹೋಗಬೇಕು ಅಂತಂದಾಗ ಅಟ್ಲೀಸ್ಟು ಒಂದು 3 ಡೇಸ್ ಆಗಿದ್ರೂ ಪರವಾಗಿಲ್ಲ ಮಾಡ್ಬೋದು ಅಂತ ಕೂಡ ಹೇಳ್ತಾರೆ ಅಲ್ವಾ. ಸೊ ನನ್ನ ವಿಚಾರಕ್ಕೆ ಬಂತು ಅಂತಂದರೆ ಆ್ಯಕ್ಚುಲಿ ಆ ಟೈಮಲ್ಲಿ ಇವಾಗ 3 ಡೇಸ್ 5 ಡೇಸ್ವರೆಗೂ ಯಾವ ಹೆಣ್ಮಕ್ಳು ಮಾಡೋಕ್ಕೆ ಹೋಗಲ್ಲ. ಕಾರಣ ಇಷ್ಟೇ, ಮಾಡಬಾರ್ದು, ಹೆಣ್ಣು ದೇವ್ರುಗಳಿಗೆ ಮಾಡಬಾರ್ದು ಅಂತಲ್ಲ. ಆ ಟೈಮಲ್ಲಿ ಏನಂದರೆ ನಮಗೇನೆ ಒಂದು ರೀತಿ ಇರುತ್ತೆ ಆ ಟೈಮಲ್ಲಿ. ಅಂದರೆ ನಮ್ಮ ಒಂದು ಮೆಂಟಲ್ ಸಿಚುಯೇಷನ್ ಸರಿ ಇರೋದಿಲ್ಲ, ನಮಗೇನೆ ಒಂದು ರೀತಿ ಎನರ್ಜಿ ಡೌನ್ ಆಗಿರುತ್ತೆ. ಅಂಥ ಟೈಮಲ್ಲಿ ನಾವು ದೇವ್ರಿಗೆಲ್ಲ ಪೂಜೆ ಮಾಡಬೇಕು ಅಂತಂದಾಗ ನಮ್ಮ ಮೈಂಡ್ ಫಸ್ಟು ಕ್ಲಿಯರಾಗಿರಬೇಕು ಅಂತ. ಸೊ ಅದು ಬಿಟ್ಬಿಟ್ಟು ನಮಗೆ ಆ ಟೈಮಲ್ಲಿ ನಮಗೆ ನಾವೇ ಫುಲ್ಲು ಲೋ ಆಗಿದ್ದಾಗ ದೇವ್ರ ಪೂಜೆ ಎಲ್ಲ ಮಾಡೋದಕ್ಕೆ ನಮಗೆ ಇಷ್ಟ ಇರೋದಿಲ್ಲ ಕೆಲವೊಂದು ಟೈಮು, ಅಂದರೆ ಆ ಟೈಮಲ್ಲಿ. ಅದಕ್ಕೋಸ್ಕರ ಆದಷ್ಟು ಪೂಜೆ ಮಾಡೋದನ್ನ ಸ್ಕಿಪ್ ಮಾಡ್ತಾರೆ ಕೆಲವರು. ಇನ್ನು ಕೆಲವರು ಸೊ 3 ಡೇಸ್ ಅಷ್ಟೇ ಅಲ್ವಾ, ಫೋರ್ತ್ ಡೇಯಿಂದ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾರೆ. ಸೊ ಹೀಗೆ ಅವರವ್ರದ್ದೇ ಆದ ಅಭಿಪ್ರಾಯಗಳು ಇರುತ್ತೆ ಇದ್ರ ಬಗ್ಗೆ. ಹಾಗೆಯೇ ಫ್ರೆಂಡ್ಸ್, ಇನ್ನೊಂದು ಮುಖ್ಯವಾದ ವಿಚಾರ ಹೇಳಬೇಕು ಅಂತಂದರೆ, ಸೊ ದೇವ್ರಿಗೆ ಕಳಶ ಕೂರಿಸೋದ್ರ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. varamahalakshmihabba ದಿನ ನಾವು ಯಾವ ಥರ ಕಳಶನ ಕೂರಿಸಿದ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಏನಂತಂದರೆ ವರಮಹಾಲಕ್ಷ್ಮಿ ವ್ರತ, ಸೊ ವ್ರತ ಅಂತಂದ್ರೇ ತುಂಬ ಕಟ್ಟುನಿಟ್ಟ ಇರುತ್ತೆ, ಸೊ ಪಾಲನೆ ಮಾಡಬೇಕಾಗತ್ತೆ. ಸೊ ವ್ರತದಲ್ಲಿ ನಾವು ಮೇಯ್ನಾಗಿ ಏನು ಯೂಸ್ ಮಾಡಬಾರ್ದು ಅಂತಂದರೆ, ಯಾವುದೇ ಕಾರಣಕ್ಕೂ ಸ್ಟೀಲ್ ಅಥವಾ ಈ ಒಂದು ಕಬ್ಬಣ ಬರುತ್ತಲ್ಲ, ಕಬ್ಬಣನ ಯೂಸ್ ಮಾಡಲೇಬಾರ್ದು. ಸೊ ಸ್ಟೀಲ್ ಮತ್ತು ಕಬ್ಬಣನ ನಾವು ಪೂಜೆಗಳಲ್ಲಿ ಯೂಸ್ ಮಾಡ್ಕೋಬಾರ್ದು. ಯಾಕೆ ಅಂದರೆ ಈ ಸ್ಟೀಲ್ ಮತ್ತು ಕಬ್ಬಣದಲ್ಲಿ ಏನಿರುತ್ತೆ ಅಂದರೆ ಶನೇಶ್ವರ ಇರ್ತಾರೆ. ಸೊ ಅದು ಶನೀಶ್ವರನ ದೋಷ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಸ್ಟೀಲ್ ಆಗಲಿ ಕಬ್ಬಣ ಆಗಲಿ ಮುಖ್ಯವಾಗಿ ಪೂಜೆಗಳಲ್ಲಿ ನಾವು ಯೂಸ್ ಮಾಡೋ ಹಾಗಿಲ್ಲ. ಸೊ ದೋಷ ಬರುತ್ತೆ ಅಂತೇಳಿ ನಾವು ಯಾವುದೇ ಕಾರಣಕ್ಕೂ ಇದನ್ನು ಯೂಸ್ ಮಾಡಬಾರ್ದು. ಹಾಗೆಯೇ ನಾವು ಪೀಠ ಎಲ್ಲ ಏನು ಯೂಸ್ ಮಾಡ್ತೀವಿ, ದೇವರಿಗೆ ಪೀಠ ಯೂಸ್ ಮಾಡ್ತೀವಿ, ಅದನ್ನೆಲ್ಲನೂ ಅಷ್ಟೇ ಮರದ್ದಾಗಿದ್ದರೆ ಒಳ್ಳೆಯದು. ಅಥವಾ ಈಗೆಲ್ಲ ಜರ್ಮನ್ ಸಿಲ್ವರ್ ಬಂದಿದೆ, ಕೋಟಿಂಗ್ ಬಂದಿರುತ್ತೆ, ಅದು ಆದರೆ ಒಳ್ಳೆಯದು. ಬೆಳ್ಳಿದಿದ್ರೆ ಇನ್ನೂ ಒಳ್ಳೆಯದು. ಆದಷ್ಟು ವರಮಹಾಲಕ್ಷ್ಮಿ ವ್ರತ ಅಂದ್ರೇ ಅದರಲ್ಲಿ ಜಾಸ್ತಿ ಬೆಳ್ಳಿನೇ ಜಾಸ್ತಿ ಜನ ಯೂಸ್ ಮಾಡ್ತಾರೆ. ಯಾಕಂದರೆ ಮಹಾಲಕ್ಷ್ಮಿಗೆ ಬೆಳ್ಳಿ ಅಂದರೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಹೆಣ್ಮಕ್ಳಿಗೆ ಆಸೆ ಏನಪ್ಪ ಅಂತಂದರೆ ಕಳಶದ ಚೊಂಬೊಂದು ಬೆಳ್ಳಿ ತೊಗೋಬೇಕು, ಲಕ್ಷ್ಮೀ ಮುಖವಾಡ ಬೆಳ್ಳಿ ಇರಬೇಕು, ದೀಪಗಳು ಮತ್ತು ಅರ್ಶಿನ ಕುಂಕುಮ ಬಟ್ಲು ಎಲ್ಲನೂ ಬೆಳ್ಳಿ ಇರಬೇಕು ಅಂತ ಎಲ್ಲ ಹೆಣ್ಮಕ್ಳು ಜಾಸ್ತಿ ಆಸೆ ಪಡ್ತಾರೆ. ಈವನ್ ನನಗೂ ಕೂಡ ಆಸೆ ಇದೆ. ನಾನು ಕೂಡ ಒಂದು ಬೆಳ್ಳಿದು ಕಳಶ ಇಡೋದಕ್ಕೆ ಒಂದು ಚೊಂಬು ತಗೋಬೇಕು ಅಂತ ಆಸೆ ಇದೆ. ಬೆಳ್ಳಿ ಕಂಬಾಲೆ ದೀಪಗಳು ಬರುತ್ತಲ್ಲ, ಸೊ ಅದನ್ನು ತಗೋಬೇಕು ಅಂತಲೂ ನನಗೂ ಆಸೆ ಇದೆ. ಅದು ಯಾವಾಗ ದೇವ್ರು ನನಗೆ ಅನುಗ್ರಹ ಕೊಡ್ತಾರೋ ಗೊತ್ತಿಲ್ಲ, ಆವಾಗ ಈಸ್ಕೊಳ್ತೀನಿ. ಸೊ ಈಸ್ಕೊಂಡಾಗ ಖಂಡಿತ ನಾನು ಶೇರ್ ಮಾಡ್ತೀನಿ. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಸೇವಿಂಗ್ಸ್ನ ಮಾಡ್ಕೋತಾ ಇದ್ದೀನಿ. ಸೊ ಸೇವಿಂಗ್ಸ್ನ ಮಾಡಿಕೊಂಡು ಆಮೇಲೆ ದೇವರ ಅನುಗ್ರಹ ಯಾವಾಗ ಸಿಗುತ್ತಾ ನನಗೆ ಆವಾಗ ಖಂಡಿತ ಕಳಶಕ್ಕೆ ಬೇಕಾಗಿರೋಂಥ ಚೊಂಬು ಹಾಗೆಯೇ ದೀಪಾಲೆ ಕಂಬಗಳು ದೊಡ್ಡ ದೊಡ್ಡದು ಬರುತ್ತಲ್ವ, ಸೊ ಅದು ಬೆಳ್ಳಿಯಲ್ಲಿ ತೊಗೋಬೇಕು ಅಂತ ಆಸೆ ಇದೆ. ಅದು ಯಾವಾಗ ನೆರವೇರುತ್ತೋ ನೋಡೋಣ. ಸೊ ಸದ್ಯಕ್ಕಂತೂ ನನ್ನ ಹತ್ರ ಏನಿದೆಯೋ ಅದರಲ್ಲೇ ನಾನು ಇಟ್ಟು ಪೂಜೆನ ಮಾಡ್ತೀನಿ. ಇನ್ನು ಕಳಶದ ವಿಚಾರಕ್ಕೆ ಬಂತು ಅಂತಂದರೆ, ಸೊ ಕಳಶನ ಯಾವ ರೀತಿ ನಾವು ಇಡಬೇಕು ಅಂತಂದರೆ, ಸೊ ಮೊದಲನೇದಾಗಿ ಒಂದು ಕಳಶಕ್ಕೆ ಅಂತೇಳಿ ಒಂದು ಮಂಟಪನ ರೆಡಿ ಮಾಡ್ಕೊಂಡಿರ್ತೀವಿ. ನೀವೇನಾದರೂ ಹಾಲಲ್ಲಿ ಕೂರಿಸ್ತೀರಾ ಅಂತಂದರೆ ಒಂದು ಟೇಬಲ್ನ ರೆಡಿ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ದೇವ್ರ ಮನೇಲಿ ಕೂರಿಸಿದ್ರೆ ಇನ್ನೂ ಒಳ್ಳೆಯದು, ಎಕ್ಸ್ಟ್ರಾ ನಮಗೇನು ಜಾಸ್ತಿ ಆಗೋದಿಲ್ಲ. ದೇವ್ರ ಮನೇಲಿ ಕೂರಿಸೋ ಹಂಗಿದ್ರೆ ಒಂದು ಪೀಠ, ನಾವು ಆಲ್ರೆಡಿ ಏನು ಕಳಶ ಇಡ್ತೀವಲ್ಲ ಪೀಠ, ಸೊ ಅದನ್ನು ರೆಡಿ ಮಾಡ್ಕೋಬೇಕು. ಅದ್ರ ಮೇಲ್ಗಡೆ ನಾವು ಅಕ್ಕಿ ಹಿಟ್ಟು ಬರುತ್ತಲ್ಲ, ಸೊ ಅಕ್ಕಿ ಹಿಟ್ಟಲ್ಲಿ ರಂಗೋಲಿನ ಹಾಕಬೇಕು. ಅಕ್ಕಿ ಹಿಟ್ಟಲ್ಲೇ ಹಾಕಬೇಕು, ಬೇರೆ ಯಾವುದೇ ಹಿಟ್ಟಲ್ಲಿ ನಾವು ರಂಗೋಲಿನ ಹಾಕೋಗಿಲ್ಲ. ಅಕ್ಕಿ ಹಿಟ್ಟಲ್ಲಿ ರಂಗೋಲಿನ ಹಾಕ್ಬಿಟ್ಟು ಅದು ಅಷ್ಟದಳ ಪದ್ಮ ರಂಗೋಲಿನ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಬಾಳೆ ಎಲೆ ತೊಗೋಬೇಕು. ಸೊ ಬಾಳೆ ಎಲೆ ತೊಗೊಂಡು ಬಾಳೆ ಎಲೆ ಮೇಲೆ ಒಂದು ಲೋಟ ತುಂಬಿರ್ಬೇಕು ಅಕ್ಕಿ. ಅದೇ ಒಂದು ಲೋಟ ಅಕ್ಕಿನ ಹಾಕ್ಕೋಬೇಕು. ಇಲ್ಲ ಅಂತಂದರೆ ನಮ್ಮ ಒಂದು ಕೈ ಮುಷ್ಟಿಯಲ್ಲಿ ಒಂದು 5 ಹಿಡಿ ಅಕ್ಕಿನ ಹಾಕ್ಕೋಬೋದು. ಸೊ ಹಾಕ್ಕೊಂಡು ಇನ್ ಕೇಸ್ ನಿಮಗೆ ಬಾಳೆ ಎಲೆ ಸಿಗಲಿಲ್ಲ ಅಂತಂದರೆ ಮುತುಕದ ಎಲೆ ಸಿಗುತ್ತೆ, ಅದನ್ನಾದರೂ ಹಾಕ್ಕೋಬೋದು. ಸೊ ಇವೆರಡೂ ಸಿಕ್ಕಿಲ್ಲ ಅಂತಂದರೆ ನಿಮ್ಮ ಮನೇಲಿ ಏನಾದರೂ ತಾಮ್ರದ್ದು ಅಥವಾ ರಾಗಿದು ಅಥವಾ ಕಂಚಿಂದು ಪ್ಲೇಟ್ ಇದ್ದೇ ಇರುತ್ತಲ್ವ, ಸೊ ಅದನ್ನು ಕೂಡ ನಾವು ಇಟ್ಕೋಬೋದು. ಸೊ ನಮ್ಮ ಮನೇಲಿ ಆಲ್ರೆಡಿ ಕಂಚಿಂದು ಪ್ಲೇಟ್ ಇದೆ, ಸೊ ಕಂಚಿನ ಪ್ಲೇಟೇ ಇಟ್ಕೊಳ್ತೀನಿ. ವರ್ಷ ವರ್ಷ ಅದರಲ್ಲೇ ಇಟ್ಟು ಮಾಡ್ತಾ ಇರೋದು. ಬಾಳೆ ಎಲೆ ಇಟ್ಟು ಮಾಡಿದ್ರೆ ಒಳ್ಳೆಯದು. ಸೊ ಬಾಳೆ ಎಲೆ ಇಲ್ಲ ಅಂತಂದರೆ ಕಂಚಿನ ಪ್ಲೇಟಲ್ಲೇ ಇಟ್ಕೊಂಡು ನಾವು ಮಾಡ್ಕೋಬೋದು. ಸೊ ಪ್ಲೇಟ್ ಇಟ್ಕೊಂಡು ಅದ್ರ ಮೇಲ್ಗಡೆ ನಾವು ಅಕ್ಕಿನ ಹಾಕ್ಕೋತೀವಿ. ಅಕ್ಕಿನ ಹಾಕ್ಕೊಂಡು ಅದ್ರ ಮೇಲೆ ಸ್ವಸ್ತಿಕ್ ಅಂತ ಬರೆದ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮನೂ ಇಡಬೇಕು. ಸೊ ಅದಾದಮೇಲೆ ನೆಕ್ಸ್ಟು ಬರೋದು ಚೊಂಬು. ಸೊ ಕಳ್ಶದ ಚೊಂಬು ಅಥವಾ ಕಳ್ಶದ ಬಿಂದಿಗೆ ಏನಂತ ಹೇಳ್ತೀವಿ, ಸೊ ಅದನ್ನು ಇಟ್ಕೊಳ್ತೀವಿ. ಸೊ ಕಳ್ಶದ ಬಿಂದಿಗೆ ಇಟ್ಕೊಳ್ಳೋಂಗಿದ್ರೆ ನೀವು 2 ಸ್ಟೆಪ್ಪಲ್ಲಿ ಇಟ್ಕೊಳ್ತೀರಾ ಲಕ್ಷ್ಮಿನ ಅಂತಂದರೆ ಅಟ್ಲೀಸ್ಟು ನೀವು ಒಂದು ಬಿಂದಿಗೆ ಕೆಳಗಡೆ, ಸೊ ಕೆಳಗಡೆ ಬಿಂದಿಗೆಯಲ್ಲಿ ನೀರು ಫುಲ್ಲು ಹಾಕ್ಕೋಬೇಕು, ಮೇಲ್ಗಡೆ ಬಿಂದಿಗೆಯಲ್ಲಿ ಅಕ್ಕಿ ಹಾಕ್ಕೋಬೇಕು. ಈ ಥರ ಮಾಡ್ಕೋಬೇಕು. ಸೊ ಇಲ್ಲ ಅಂತಂದರೆ ಒಂದೇ ಬಿಂದಿಗೆ ಇಡ್ತೀವಿ, ಸೊ ಒಂದರಲ್ಲೇ ಕಳಶ ಇಟ್ಟು ನಾವು ಮಾಡ್ತೀವಿ ಅಂತಂದರೆ, ಸೊ ಒಂದೇ ಕಳಶ ಇಟ್ಟು ಮಾಡೋದು. ನಾನು ಒಂದೇ ಕಳಶನೇ ಇಟ್ಟು ಮಾಡೋದು, ಎರಡೆರಡೆಲ್ಲ ಇಟ್ಕೊಂಡು ಮಾಡಲ್ಲ, ಒಂದೇ ಕಳಶದಲ್ಲೇ ಮಾಡೋದು. ಸೊ ಒಂದೇ ಕಳಶದಲ್ಲಿ ನೀರು ಇಟ್ಕೊಳ್ತೀನಿ. ಸೊ ಕಳಶಕ್ಕೆ ಶುದ್ಧವಾಗಿರೋಂಥ ನೀರನ್ನು ತೊಗೊಳ್ತೀನಿ. ಸೊ ನೀರು ಇಟ್ಬಿಟ್ಟು ಅದರಲ್ಲಿ ಅರಿಶಿನ, ಕುಂಕುಮ, ಹೂವು, ಹಾಗೆಯೇ ಕಾಯಿನು, ಸೊ ಬೆಳ್ಳಿ ಕಾಯಿನು ಯಾವಾಗಲೂ ಹಾಕ್ತೀನಲ್ವ, ಸೊ ಬೆಳ್ಳಿ ಕಾಯಿನ್ ಹಾಕ್ತೀನಿ. ಹಾಗೆ ಗೋಲ್ಡ್ ಅಂತ ಬಂದರೆ ಯಾವ್ದಾದ್ರು ಒಂದು ಮೂಗುತಿ ಅದೆಲ್ಲ ಇರುತ್ತಲ್ವ ಮನೇಲಿ, ಹಳೇದು ಯಾವ್ದಾದ್ರು ಒಂದು ಮೂಗುತಿ ಇರುತ್ತೆ. ಸೊ ಮೂಗುತಿ ಒಂದು ಹಾಕ್ಕೊಳ್ತೀನಿ. ಅದು ಎಸ್ಪೆಷಲಿ varamahalakshmihabbaದಲ್ಲಿ ಇದನ್ನು ಹಾಕಿ ಪೂಜೆ ಮಾಡೋಂಥದ್ದು. ಸೊ ಗೋಲ್ಡು ಮತ್ತು ಬೆಳ್ಳಿ, ಸೊ ಇವೆರಡನ್ನೂ ಹಾಕ್ಕೊಳ್ತೀನಿ ಕಳಶದೊಳಗಡೆ. ಹಾಗೆಯೇ ನೀರೊಳಗಡೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋದಿಲ್ಲ ನಾವು. ಡ್ರೈ ಫ್ರೂಟ್ಸು ಕಳಶಕ್ಕೆ ಯಾವಾಗ ಹಾಕಬೇಕು ಅಂತಂದರೆ ಅಕ್ಕಿನ ಯೂಸ್ ಮಾಡ್ತೀವಲ್ಲ, ಅಕ್ಕಿ ಯೂಸ್ ಮಾಡ್ಕೊಂಡು ಮಾಡಿದಾಗ ಮಾತ್ರ ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕಬೇಕು. ಅಂದರೆ ಫಸ್ಟು ಕೆಳಗಡೆ ಇರೋಂಥ ಬಿಂದಿಗೆಲಿ ನೀರನ್ನು ತುಂಬಿಸ್ಕೊಂಡು ಮೇಲ್ಗಡೆ ಇರೋ ಬಿಂದಿಗೆಲಿ ಅಕ್ಕಿನ ಹಾಕ್ತೀವಲ್ಲ, ಅದರಲ್ಲಿ ಡ್ರೈ ಫ್ರೂಟ್ಸ್ನ ಹಾಕ್ಕೋಬೇಕು. ಡ್ರೈ ಫ್ರೂಟ್ಸು, ಗೋಮತಿ ಚಕ್ರ, ಕಮಲದ ಬೀಜಗಳು, ಲವಂಗ, ಏಲಕ್ಕಿ ಇವೆಲ್ಲನೂ ಅದರಲ್ಲಿ ಹಾಕ್ಕೋಬೇಕಾಗತ್ತೆ. ಇಲ್ಲ ನಾವು ಒಂದೇ ಕಳಶ ಕೂರಿಸ್ತೀವಿ ಅಂತಂದರೆ ನೀರೊಳಗಡೆ ಇವನ್ನೆಲ್ಲ ಹಾಕಬಾರ್ದು. ಸೊ ನೀರೊಳಗಡೆ ಜಸ್ಟು ನೀರು ಹಾಕ್ಬಿಟ್ಟು ಅರಿಶಿನ ಕುಂಕುಮ ಅದು ಮತ್ತು ಹೂವು ಹಾಕ್ಬಿಟ್ಟು ಜಾವತ್ ಪೌಡರ್ ಬರುತ್ತಲ್ಲ, ಸೊ ಜಾವತ್ ಪೌಡರು, ಚಿನ್ನ, ಬೆಳ್ಳಿ ಇವಿಷ್ಟನ್ನು ಹಾಕ್ಬಿಟ್ಟು ನಾವು ಕಳಶನ ಕೂರಿಸ್ಕೋಬೇಕು. ಹಾಗೆಯೇ ಕಳಶಕ್ಕೆ ನಾವು ವ್ರತ ಮಾಡ್ತಾ ಇರೋದ್ರಿಂದ 5 ಒಂದೇ ರೆಂಬೆ ಇರೋ ಅಂಥ ಮಾವಿನ ಎಲೆ ಬರುತ್ತಲ್ಲ, ಸೊ ಅದನ್ನು ಇಟ್ಕೋಬೇಕು. ಸೊ ವೀಳ್ಯದೆಲೆ ನಾರ್ಮಲ್ ಪೂಜೆಗೆ ನಾವು ಇಟ್ಕೋತೀವಿ, ವ್ರತ ಮಾಡಬೇಕಾದ್ರೆ ಮಾವಿನ ಎಲೆನೇ ಇಡಬೇಕಾಗುತ್ತೆ. ಸೊ ಮಾವಿನ ಎಲೆ ಒಂದೇ ರೆಂಬೆಯಲ್ಲಿ 5 ಬಂದಿರುತ್ತಲ್ವ, ಸೊ ಅದನ್ನು ನೋಡಿಕೊಂಡು ನಾವು ಕಳಶನ ಪ್ರತಿಷ್ಠಾಪನೆ ಮಾಡ್ಕೋಬೇಕಾಗತ್ತೆ. ಸೊ ಇವಿಷ್ಟು ಕಳಶ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದು. ಅದ್ರ ಜೊತೆಗೆ ಕಳಶಕ್ಕೆ ಕಂಕಣನ ಕೂಡ ಕಟ್ಟಬೇಕಾಗತ್ತೆ. ಸೊ ಕಂಕಣ ಕಟ್ಟದೆ ಯಾವುದೇ ಶುಭ ಕಾರ್ಯ ಮಾಡೋಕ್ಕಾಗಲ್ಲ ಅಲ್ವಾ. ಹಾಗೆ ಯಾವ ಥರ ಕಳಶಕ್ಕೆ ಕಂಕಣನ ಕಟ್ಟೋದು ಅಂದರೆ ಒಂದು ವೀಳ್ಯದೆಲೆ ಸುತ್ಕೋಬೇಕು. ಅದಕ್ಕೆ ಮತ್ತು ಅರ್ಶಿಣದ ಕೊಂಬು ಬರುತ್ತಲ್ಲ, ಸೊ ಅರ್ಶಿಣದ ಕೊಂಬು ಮತ್ತು ವೀಳ್ಯದೆಲೆ ಎರಡನ್ನೂ ಒಂದು ಅರ್ಶಿಣದ ದಾರದಲ್ಲಿ ಸುತ್ತಕೊಂಡು ಅದನ್ನು ನಾವು ಬಿಂದಿಗೆ ಅಥವಾ ಕಳಶ ಏನಿರುತ್ತೆ ಅದಕ್ಕೆ ಕಟ್ಟಬೇಕಾಗತ್ತೆ. ಸೊ ನಿಮಗೆ ವಿಡಿಯೋ ಬೇಕು ಅಂದರೆ ಡೀಟೇಲಾಗಿ ನಾನು ಅದನ್ನು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಸೊ ಯಾವ ಥರ ಕಂಕಣನ ರೆಡಿ ಮಾಡ್ಕೋಬೇಕು, ಪ್ರಿಪ್ರೇಷನ್ ಯಾವ ಥರ, ಹಳದಿ ದಾರ ಎಷ್ಟೆಳೆ ತೊಗೋಬೇಕು, ಹಾಗೆ ಗಂಟುಗಳು ಹಾಕಬೇಕು, ಹಳದಿ ದಾರದಲ್ಲಿ ಎಷ್ಟು ಗಂಟನ್ನು ಹಾಕಬೇಕು, ಹಾಗೆ ವ್ರತದ ದಾರ ಅಂತ ನಾವೇನು ಕಟ್ಕೋತೀವಿ, ಸೊ ಅದನ್ನು ಎಷ್ಟು ಸುತ್ತು ನಾವು ಕಟ್ಕೋಬೇಕು. ಸೊ ಇದೆಲ್ಲದನ್ನು ನಾನು ವಿಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ವಿಡಿಯೋ ಬೇಕಂದರೆ ಕೇಳಿ, ಖಂಡಿತ ಶೇರ್ ಮಾಡ್ತೀನಿ. ಸೊ ಇವಿಷ್ಟೂ ಕೂಡ ನಮ್ಮ ಕಳಶ ಪ್ರತಿಷ್ಠಾ. ಇದೆಲ್ಲ ಯಾವಾಗ ಮಾಡ್ಕೋಬೇಕು ಅಂತಂದರೆ ಕಳಶ ಪ್ರತಿಷ್ಠಾಪನೆಗೆ ರೆಡಿ ಮಾಡ್ಕೊಳ್ಳೋದು ನಾವು ಬೆಳಗ್ಗೆ ಅಷ್ಟೊತ್ತಿಗೆ 4 ಗಂಟೆಗೆಲ್ಲ, ಇವಾಗ ಏನು 4 ಗಂಟೆಗೆಯಿಂದ 4:30 ಒಳಗಡೆ ನಾವು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ನಾವು ಹಿಂದಿನ ದಿನವೇ ನಾವು ಇದನ್ನೆಲ್ಲನೂ ರೆಡಿ ಮಾಡ್ಕೋಬೋದು, ನೈಟೇ ರೆಡಿ ಮಾಡ್ಕೋಬೋದು. ಅಥವಾ 12 ಗಂಟೆ ಮೇಲ್ಗಡೆ ನಾವು ಇಷ್ಟೂ ರೆಡಿ ಮಾಡಿಟ್ಕೊಂಡು ಆಮೇಲೆ ನಾವು ಮಿಕ್ಕಿದ್ದು ಕಳಶಕ್ಕೆ ಅಂದರೆ ದೇವ್ರಿಗೆ ಮುಖಪದ್ಮ ಏನಿರುತ್ತೆ, ಸೊ ಅದನ್ನು ಹಾಕಿ ಹಾಗೆಯೇ ತೆಂಗಿನಕಾಯಿ ಎಲ್ಲನೂ ಇಟ್ಟು ಕಳಶ ಪ್ರತಿಷ್ಠಾಪನೆ ಮಾಡಿ ಆಮೇಲೆ ನಾವು ಪೂಜೆನ ಸ್ಟಾರ್ಟ್ ಮಾಡ್ತೀವಲ್ವ. ಸೊ ಅದನ್ನು ಬೇಕಾದರೆ ನಾವು 4 ಗಂಟೆ ಮೇಲೆ ಮಾಡ್ಕೋಬೋದು. ಇವಿಷ್ಟನ್ನು ನಾವು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ, ಸೊ 4 ಗಂಟೆ ಮೇಲೆ ನಾವು 4 ಗಂಟೆ ಅಷ್ಟೊತ್ತಿಗೆಲ್ಲ ನಾವು ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಸೊ ಕಳಶಕ್ಕೆ ಏನು ನಾವು ಇದೆಲ್ಲ ಮುಖ ಪದ್ಮ ಎಲ್ಲ ಕೂರಿಸ್ಬೇಕು ಅಲ್ವಾ, ತೆಂಗಿನಕಾಯಿಗೆಲ್ಲ ಕಟ್ಟಿಬಿಟ್ಟು. ಸೊ ಅದನ್ನು ಆಮೇಲೆ ನಾವು ಮಾಡ್ಕೋಬೋದು. ಸೊ ಅದನ್ನೆಲ್ಲ ಇಟ್ಬಿಟ್ಟು ಆಮೇಲೆ ಅಲಂಕಾರ ಎಲ್ಲ ಮಾಡಿಕೊಂಡು 4:30 ಒಳಗಡೆ ದೀಪ ಕೂಡ ಹಚ್ಕೋಬೋದು. ಈ ರೀತಿ ನಾವು ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡ್ರೆ, ಸೊ ಆಮೇಲೆ 4 ಗಂಟೆಗೆ ಮಾಡ್ತೀವಿ ಅಂತಂದರೆ ಇವಿಷ್ಟನ್ನು ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ನೀವು ಕಳಶಕ್ಕೆ ಸೀರೆ ಎಲ್ಲ ಉಡ್ಸೋ ಹಂಗಿದ್ರೇ ಫಸ್ಟೇ ಇವಾಗ ಕಳಶಕ್ಕೆ ಏನು ನೀರೆಲ್ಲ ಹಾಕ್ಕೊಳ್ತೀರಲ್ಲ, ಸೊ ನೀರೆಲ್ಲ ಫಸ್ಟು ಹಾಕ್ಕೊಂಡು ಆಮೇಲೆ ನೀವು ಎಲ್ಲನೂ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಆಮೇಲೆ ಸೀರೆ ಉಡಿಸ್ತೀನಿ, 4 ಗಂಟೆಗೆ ಉಡಿಸ್ತೀನಿ ಅಂದರೆ ಅವಾಗೆಲ್ಲ ಆಗೋದೇ ಇಲ್ಲ ಅಲ್ವಾ. ಅದಕ್ಕೆ ಫಸ್ಟು ಖಾಲಿ ನೀವೇನಾದರೂ ನೀರು ತುಂಬಿಸಿ ಒಂದೇ ನಾನು ಹೇಗೆ ಮಾಡ್ತೀನಿ ಅಂದರೆ ಫಸ್ಟು ಕಳಶದ ಬಿಂದಿಗೆ ಏನಿರುತ್ತೆ ಅದಕ್ಕೆ ಫಸ್ಟು ಸೀರೆನ ಉಡ್ಸ್ಕೊಂಡ್ಬಿಡ್ತೀನಿ. ಸೀರೆನ ಉಡಿಸ್ಕೊಂಡು ಆಮೇಲೆ ದೇವ್ರ ಮನೆಯಲ್ಲಿ ಪೀಠ ಎಲ್ಲ ರೆಡಿ ಮಾಡಿಕೊಂಡು ಅದಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಕೊಂಡು ಸೊ ದೇವ್ರ ಮನೇಲಿ ಇಟ್ಬಿಟ್ಟು ಆಮೇಲೆ ಅದಕ್ಕೆ ನೀರು ತುಂಬ್ತೀನಿ. ಫಸ್ಟೇ ನೀರು ತುಂಬಿಟ್ಟು ಆಮೇಲೆ ದೇವ್ರ ಮನೇಲೇ ಡೈರೆಕ್ಟಾಗಿ ಈ ಒಂದು ಸ್ಯಾರಿನ ಉಡ್ಸೋದಕ್ಕೆ ಹೋಗಲ್ಲ. ಸೊ ಹೊರಗಡೆ ಹಾಲಲ್ಲೇ ಕೂತ್ಕೊಂಡು ನೀಟಾಗಿ ಸ್ಯಾರಿ ಎಲ್ಲ ಉಡಿಸ್ಬಿಟ್ಟು ಬಿಂದಿಗೆಗೆ ಆಮೇಲೆ ದೇವ್ರ ಮನೇಲಿ ಇಟ್ಬಿಟ್ಟು ನೀರು ತುಂಬಿಸೋ ಥರ ನೀರು ತುಂಬಿಸ್ಕೊಳ್ತೀನಿ. ಆಮೇಲೆ 4 ಗಂಟೆಗೆ ಪೂಜೆ ಸ್ಟಾರ್ಟ್ ಮಾಡ್ತೀವಲ್ಲ, ಆವಾಗ ನಾನು ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಈ ಒಂದು ಅರಿಶಿನ ಕುಂಕುಮ ಹಾಗೆಯೇ ಬೆಳ್ಳಿ ಮತ್ತು ಚಿನ್ನ ಇವೆಲ್ಲನೂ ಹಾಕ್ಕೊಂಡು ಆಮೇಲೆ ಕಳಶ ಪ್ರತಿಷ್ಠಾಪನೆನ ಮಾಡ್ಕೊಳ್ಳೋದು. ಸೊ ಆವಾಗ ವ್ರತದ ಬುಕ್ ಏನಿರುತ್ತಲ್ಲ, ಸೊ ವ್ರತದ ಬುಕ್ಕಲ್ಲಿ ನಮಗೆ ಡೀಟೇಲಾಗಿ ಕೊಟ್ಟಿರ್ತಾರೆ. ಸೊ ಕಳಶ ಪ್ರತಿಷ್ಠಾಪನೆ ಮಾಡೋದು, ಪ್ರಾಣ ಪ್ರತಿಷ್ಠಾಪನೆ ಮಾಡೋದು, ಸಂಕಲ್ಪ ಮಾಡ್ಕೊಳ್ಳೋದು, ಇವೆಲ್ಲನೂ ವ್ರತದ ಬುಕ್ಕಲ್ಲಿರುತ್ತೆ. ಸೊ ನಾವು ಪೂಜೆ ಮಾಡ್ತಾ ಮಾಡ್ತಾ ಇವೆಲ್ಲನೂ ಸಂಕಲ್ಪ ಎಲ್ಲನೂ ಮಾಡ್ಕೋಬೇಕು. ಸೊ ಸಂಕಲ್ಪ ಇಲ್ಲದೆ ಪೂಜೆ ಮಾಡೋ ಹಾಗಿಲ್ಲ, ಸಂಕಲ್ಪ ಮಾಡಿಕೊಂಡು ನಾವು ಪೂಜೆ ಮಾಡಬೇಕು. ಈವನ್ ವ್ರತದ ದಾರ ಕಟ್ಕೋಬೇಕಾದ್ರೂ ಅಷ್ಟೇ, ವ್ರತದ ದಾರ ಮಾಡ್ಕೋಬೇಕಾದ್ರೆ ಕಟ್ಕೋಬೇಕಾದ್ರೆ ಎಲ್ಲನೂ ನಾವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಸೊ ಈ ವರ್ಷ ನಮಗೆಲ್ಲ ಒಳ್ಳೇದಾಗಬೇಕು, ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಬೇಕು, ಸೊ ನಮ್ಮ ಮನೇಲಿ ಧನ ಧಾನ್ಯ ಎಲ್ಲ ತುಂಬಿರಬೇಕು ಅಂತ ಹೇಳ್ಕೊಂಡು ನಾವು ವ್ರತದ ದಾರನ ಕಟ್ಕೋಬೇಕಾಗತ್ತೆ ಅಂತ ಸಂಕಲ್ಪ ಮಾಡ್ಕೊಂಡು ಪೂಜೆನ ಮಾಡ್ಕೊಳ್ತೀವಿ. ಸೊ ಈ ರೀತಿ ಸಂಕಲ್ಪ ಮಾಡೋದು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ, ಯಾವ ಥರ ಮಾಡ್ಕೋಬೇಕು ಅಂತೇಳಿ. ಸದ್ಯಕ್ಕೆ ಇವಿಷ್ಟು ಮೇಯ್ನಾಗಿ ಕಳಶಕ್ಕೆ ನಮಗೆ ಬೇಕಾಗಿರೋಂಥ ಒಂದು ಅಷ್ಟು ಇದು. ಅದಾದಮೇಲೆ ನೆಕ್ಸ್ಟು ಬರೋ ವೀಡಿಯೋಸ್ಗಳಲ್ಲಿ ಇನ್ನಷ್ಟು ಡೀಟೇಲಾಗಿ ನಾನು ಇನ್ಫಾರ್ಮೇಷನ್ನ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care. ಮತ್ತೆ ಸಿಗ್ತೀನಿ. ಬಾಯ್.